Hi fam, good morning, welcome back to our channel Shylu vlogs. So ನಾನು ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ 5 ಓ ಕ್ಲಾಕಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. <clears throat> Already ನಾನು ರೆಡಿ ಆಗಿದ್ದೀನಿ. Because ಏನಪ್ಪ 5 ಗಂಟೆಗೆ ಎದ್ದು ರೆಡಿ ಆಗಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ಇವತ್ತು ನನ್ನ ಫಸ್ಟ್ ಮೇಕಪ್ ಇದೆ, ಅಂದರೆ ನಾನು ಮೇಕಪ್ಗೆ ಹೋಗ್ತಾ ಇದ್ದೀನಿ. So I am very exciting ಅಂತಲೇ ಹೇಳ್ಬೋದು. ನೀವೆಲ್ಲರೂ ಕೇಳ್ತಾ ಇದ್ರಿ ಮೇಕಪ್ ವೀಡಿಯೋ ಮಾಡಿ, ಎಲ್ಲಿ ನೀವು ಹೋಗೋದನ್ನ ತೋರಿಸಿ ಅಂತ. So this is my first makeup. ಅಂದರೆ ಪೋರ್ಟ್ಫೋಲಿಯೋ ಎಲ್ಲ ಆದಮೇಲೆ this is my first makeup ಅಂತ ಹೇಳ್ಬೋದು. ಇದು ಬಂದು ಹುಣಸೂರು ಪಕ್ಕ ಇರುವಂಥ ಪೆಂಜಳ್ಳಿ, ಹೊಸ ಪೆಂಜಳ್ಳಿ ಇದೆಯಲ್ಲ ಅಲ್ಲಿ. ಸೊ ಮೈಸೂರು ಟು ಪೆಂಜಳ್ಳಿ ಟ್ರಾವೆಲ್ ಮಾಡ್ತಾ ಇದ್ದೀವಿ ನಾನು ಡ್ಯಾಡಿ ಇಬ್ರು. ಇನ್ನು ಬೆಳಕಾಗಿಲ್ಲ, ನೀವು ನೋಡ್ತಾ ಇರ್ಬೋದು. ನನ್ನ ಮನೆ ಬಿಡೋ ಅಷ್ಟರಲ್ಲಿ 5:30 ಆಯಿತು. <clears throat> So ಇವಾಗ ಓಡ್ತಾ ಇದ್ದೀವಿ. ಚಳಿ ಅಂತೂ ಎಷ್ಟಿದೆ ಅಂತೀರಾ. ನಾನು ಹೆಲ್ಮೆಟ್ ಆ್ಯಂಡ್ ಜಾಕೆಟ್ ಎಲ್ಲ ಹಾಕಿದೆ. ಸೊ ಹಾಗೆ ಲೈಟಾಗಿ ಮೇಕಪ್ ಕೂಡ ಮಾಡಿದೆ, ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಿ. ಸೊ ಮೇಕಪ್ ಮಾಡೋಕೆ ಹೋಗ್ತಾ ಇದ್ದೀನಲ್ವ, ನಾನು ಸ್ವಲ್ಪ <laughs> ಮೇಕಪ್ ಹಚ್ಕೊಂಡು ಹೋಗೋಣ ಅಂತ. ಆ್ಯಂಡ್ ಪಾಲಪೆಂಜಳಿಗೆ ಬಂದ್ವಿ. ಬಂದಾದಮೇಲೆ ವಿತೌಟ್ ಮೇಕಪ್ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದರೆ ಅವರು ಓಕೆ ಅಂತ ಅಂದರು. ಅಂದರೆ ನನ್ನ ಮುಖ ತೋರಿಸ್ಲಾ ಬೇಡವಾ ಅಂತ ಅವ್ರನ್ನ ಕೇಳ್ತೀನಿ. ಅವರು ಓಕೆ ಮಾಡ್ಕೊಳ್ಳಿ, ವಿತೌಟು ವಿತ್ ಮೇಕಪ್ ಎಲ್ಲನೂ ಅಂತ ಅಂದರು. ಆ್ಯಂಡ್ ಇವರು ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು, ಸ್ವೀಟ್ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಖುಷಿಯಿಂದ ಮಾತಾಡ್ಸಿದ್ರು. ಹಾಗೆ ಇವ್ರ ಅಕ್ಕಪಕ್ಕ ಮನೆಯವರೆಲ್ಲ ಬಂದು ಬಂದು ಮಾತಾಡ್ಸ್ತಾಯಿದ್ರು, ಶೈಲು ಸುನೀಲ್ ಅಲ್ವಾ, ಶೈಲು ಸುನೀಲ್ ಅಲ್ವಾ ಅಂತ. ಸೊ ನಂಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಲೈಕ್ ಆಯಿತು, ಇಷ್ಟ ಆಯಿತು ಅವ್ರು ಮಾತಾಡ್ಸಿದ್ದೆಲ್ಲ. ಸೊ ಇವರಿಗೆ ಮೇಕಪ್ ಬೇಕಾಗಿದ್ದು simple and settled makeup, natural ಬೇಕಿತ್ತು ಇವ್ರಿಗೆ. ಹೆವಿ ಮೇಕಪ್ ಬೇಡ, ಎಂಥ HDನೂ ಬೇಡ. ಜಸ್ಟ್ ಬರ್ಡೇಗೆ, ಅವ್ರ ಮಗನ ಬರ್ಡೇ ಇರೋದ್ರಿಂದ ಸಿಂಪಲಾಗಿ ಮೇಕಪ್ಪು, ಸಿಂಪಲಾಗಿ ಹೇರ್ ಸ್ಟೈಲು. ಆ ಹೂವನ ಅವ್ರ ಅಮ್ಮನೇ ಹೇಳಿದ್ರು, ವೈಟ್ ಆ್ಯಂಡ್ ಇದು ಎಲ್ಲ ಮಿಕ್ಸ್ ಮಾಡಿ ಹೀಗೆ ಮುಡಿಸ್ಬೇಕು ಅಂತ. ಸೊ ಹಾಗಾಗಿ ಹೇರ್ ಸ್ಟೈಲ್ ಮಾಡಿ ಈ ಹೂವನ ಕೂಡ ಮುಡಿಸಿದ್ದೀನಿ. ಇವ್ರಿಗೆ ಸಿಕ್ಕಾಪಟ್ಟೆ ಕರೆಕ್ಷನ್ಸ್ ಏನೂ ಇರಲಿಲ್ಲ ಮುಖದಲ್ಲಿ. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು. ಅಂದರೆ ಸಿಕ್ಕಾಪಟ್ಟೆ ಕರೆಕ್ಷನ್ಸ್ ಇತ್ತು ಅಂತಂದರೆ ಟೈಮ್ ಕೂಡ ಹಿಡಿಯುತ್ತೆ ತುಂಬಾ. ಇವರಂತೂ ಸಿಕ್ಕಾಪಟ್ಟೆ ಮಾತಾಡ್ತಾರೆ ಆ್ಯಂಡ್ ಎಷ್ಟು ಕಂಫರ್ಟೇಬಲ್ ಫೀಲ್ ಮಾಡಿಸ್ತಾರೆ ಅಂತಂದರೆ ನನಗೆ ನಮ್ಮನೇಲೇ ಇದ್ದೀನೇನೋ ಅನ್ನೋ ರೀತಿ ಫೀಲ್ ಆಗ್ತಾಯಿತ್ತು. ಅಷ್ಟು ಚೆಂದ ಮಾತಾಡಿಸ್ತಾಯಿದ್ರು, ಅಷ್ಟು ಸಪೋರ್ಟಿವ್ ಆಗಿದ್ದರು. ಒಬ್ಬೊಬ್ಬರು ತುಂಬ ಸ್ಟ್ರಿಕ್ಟ್ ಇರ್ತಾರೆ, ಮಾತಾಡೋದಿಲ್ಲ, ಏನಾದ್ರು ಮಾಡ್ಕೊಳ್ಳಿ ಆಮೇಲೆ ಲಾಸ್ಟಲ್ಲಿ ಹೇಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇರ್ತಾರೆ. ಬಟ್ ಇವ್ರು ಹಂಗಲ್ಲ, ಸೀಸ್ ಅದು ಇದು ಹಾಗೆ ಹಿಂಗೆ ಅಂದ್ಕೊಂಡು ಮಾತಾಡ್ತಾನೆ ಇದ್ರು ನಾನ್ ಸ್ಟಾಪ್ ಬಸ್ ಥರ. ಸೊ ನಾನು ಅವ್ರ ಜೊತೆ ಮಾತಾಡ್ತಾ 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 ಹೆಂಗೆ ಕಳೀತು ಅನ್ನೋದೇ ಗೊತ್ತಿಲ್ಲ. ಆ್ಯಂಡ್ ಪಾಪ ಇವರ ಅಮ್ಮ ಕೂಡ ಬ್ರೇಕ್ಫಾಸ್ಟ್ನ ಇಲ್ಲಿಗೆ ತಂದಿದ್ರು, ನೀವು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳಿ ಮೊದಲು, ಆಮೇಲೆ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು. ಸೊ ನಾನು ಮೇಕಪ್ನ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಟ್ಯುಟೋರಿಯಲ್ ವೀಡಿಯೋ ಥರ ಕೂಡ ಇನ್ಸ್ಟಾಗ್ರಾಮ್ಗೆಲ್ಲ ಬೇಕು ಅಲ್ವಾ ಅಪ್ಲೋಡ್ ಮಾಡೋದಕ್ಕೆ. ಸೊ ಹಾಗಾಗಿ ನಾನು ಇಲ್ಲೇನೆ ಮಾಡಿಸ್ಕೋತಾ ಇದ್ದೆ, ವೀಡಿಯೋ ಕೂಡ ಮಾಡಿಕೊಡ್ತಾಯಿದ್ರು. ನಿಮಗೂ ಕೂಡ makeup ಬೇಕು, simple makeup, bridal makeup, HD, non bride, glossy, waterproof, any kind of makeup ಬೇಕು ಅಂತ ಅಂದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನನ್ನ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಫಾಲೋ ಮಾಡಿ. ಮೇಕ್ ಓವರ್ ಪೇಜ್ ಕೂಡ ಇದೆ, ಶೈಲು ಮೇಕ್ ಓವರ್ ಪೇಜ್, ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ವಾಟ್ಸಪ್ ಅವ್ರ ಕಾಲ್ನ ಮಾಡಿ ನೀವು ಎನ್ಕ್ವೈರೀಸ್ನ ಮಾಡ್ಬೋದು makeup ಬಗ್ಗೆ, ಹಾಗೆ makeup ಬುಕ್ಕಿಂಗ್ ಕೂಡ ಮಾಡ್ಬೋದು. ಆ್ಯಂಡ್ ಇವರು ಕೇಳಿದಂಥ simple and natural makeup ರೆಡಿಯಾಗಿದೆ. ಇವ್ರು ಎಷ್ಟು ಖುಷಿಪಟ್ಟರು ಅಂತ ಅಂದರೆ, ಸಿಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತ. ಹಾಗೆ ಜ್ಯುವೆಲ್ರಿ ಕೂಡ ಇವರು ಗೋಲ್ಡನ್ನೇ ವೇರ್ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು, ಪ್ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅಂತ ಹೇಳ್ಬೋದು. ಓಕೆ, ಇವಾಗ ನಾನು makeup ಮಾಡಿದ್ದೀನಿ, ಹೇಗನ್ನಿಸ್ತು ಅಂತ ಇವ್ರನ್ನ ಕೇಳೋಣ. ಹೇಗನ್ನಿಸ್ತು ಸಿಸ್?
ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿ ಸೆಟಲ್ ಆಗಿ ತುಂಬಾ ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಸೋ ಮಚ್, ನಂಗೆ ತುಂಬಾ ಇಷ್ಟ ಆಯ್ತು.
ಇವ್ರು ನ್ಯಾಚುರಲ್ ಲುಕ್ಕೇನೆ ಕೇಳಿದ್ರು, ಸೊ ನ್ಯಾಚುರಲ್ ಆಗೇ ಬಂದಿದೆ. ಇವ್ರಿಗೂ ಕೂಡ ತುಂಬಾನೇ ಇಷ್ಟ ಆಯಿತು.
ಎಲ್ಲ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಚೆನ್ನಾಗಿದೆ makeup. Makeup ಪ್ರಾಡಕ್ಟ್ ಕೂಡ ತುಂಬಾ ಬಜೆಟ್ಲಿ ಕಾಸ್ಟ್ಲಿದು, ತುಂಬಾ ಚೆನ್ನಾಗಿದೆ, ಹೈ ಬ್ರ್ಯಾಂಡೆಡ್ದು. ಎಲ್ಲ ಕಾಂಟ್ಯಾಕ್ಟ್ ಮಾಡಿ.
Thank you, thank you. And next one ಬಂದು ಇವರು ಅವರ ಓರ್ಗಿತ್ತಿ. ಸೊ ಇವ್ರಿಗೆ ಕೂಡ ಸಿಂಪಲ್ makeup ಬೇಕಿತ್ತು. ಎಷ್ಟು ಸಣ್ಣ ಇದ್ದೀರಾ ಅಂತೀರಾ, ಈ ಸಿಕ್ಕಾಪಟ್ಟೆ ಸಣ್ಣ ಇವರಂತೂ. ಇವ್ರಿಗೆ ಸ್ಯಾರಿ ಉಡ್ಸೋಷ್ಟರಲ್ಲೇ ಸಾಕು ಸಾಕಾಗೋಯಿತು, ಅಂದರೆ ಸಿಕ್ಕಾಪಟ್ಟೆ ಸಣ್ಣ. ಓಕೆ, ಹೇಗನ್ನಿಸ್ತು ನಿಮಗೆ makeup?
ತುಂಬ ಚೆನ್ನಾಗಿ ಮಾಡಿದೆಲ್ಲ, ನ್ಯಾಚುರಲ್ ಆಗಿ ತುಂಬ ಇಷ್ಟ ಆಯಿತು.
ತುಂಬ ಇಷ್ಟ ಆಯ್ತಾ? ನ್ಯಾಚುರಲ್ ಆಗಿದೆಯಾ? ಸೆಟಲ್ಡ್ ಆಗಿದೆಯಾ?
ಚೆನ್ನಾಗಿ ಮಾಡಿದ್ದೀರಾ.
Thank you. And makeup ಮುಗಿದ ತಕ್ಷಣ ನಾನು ಹೋಗ್ತೀನಿ ಅಂತ ಅಂದೆ, ಬಟ್ ಇವರು ನನಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಎಷ್ಟು ಪ್ರೀತಿಯಿಂದ ಟ್ರೀಟ್ ಮಾಡ್ತಿದ್ದಾರೆ ನೀವು ನೋಡ್ತಾ ಇರ್ಬೋದು. Makeup ಮುಗಿದ ತಕ್ಷಣ ಆಯಿತು, ಹೋಗಿ ಹೋಗಿ ಅಂತ ಏನು ಹೇಳಲಿಲ್ಲ. ನಾನು ಹೋಗ್ತೀನಿ ಅಂದಿದ ತಕ್ಷಣ ಊಟ ಮಾಡಿಕೊಂಡೇ ಹೋಗಬೇಕು, ನಮ್ಮ ಮನೇಲಿ ಫೋಟೋ ತೆಗೆಸ್ಕೊಂಡೇ ಹೋಗಬೇಕು ಅಂತ ಇವರು ಇಷ್ಟೆಲ್ಲ ಪ್ರೀತಿಯಿಂದ ನನಗೆ ಟ್ರೀಟ್ ಮಾಡಿದ್ರು. ಅಂದರೆ ನಮಗೆ first is the best feel ಅಂತ ಹೇಳ್ತಾರಲ್ಲ, ಹಾಗೆ ಫಸ್ಟ್ ಟ್ರೀಟ್ ನಾವು ಮೇಕಪ್ಗಾಗಲಿ ಏನೇ ಕೆಲಸ ಮಾಡ್ತಾ ಇರಲಿ ಅದು ಬೆಸ್ಟ್ ಅಂತ ಅನಿಸುತ್ತೆ. ಸೊ ಇವಾಗ ಇವರಿಬ್ರದ್ದು ಒಂದು ಫೋಟೋ ತೆಗಿಯೋಣ ಅಂತ ತೆಗಿತಾ ಇದ್ದೆ. ಸೊ ವೀಡಿಯೋನೇ ಮಾಡ್ಕೊಬೇಡ, ಫೋಟೋ ಏನು ಅಂತ ಅಂದ್ಬಿಟ್ಟು ಇವ್ರದ್ದು ಫೋಟೋ ವೀಡಿಯೋ ಎಲ್ಲ ಆದಮೇಲೆ ಪಾಪದು ಬರ್ಡೇ ಸ್ಟಾರ್ಟ್ ಆಯಿತು. ಅಂದರೆ ಇವ್ರ ಫ್ಯಾಮಿಲಿ ಮೆಂಬರ್ಸ್, ಇವರು ಇವರ ಓರ್ಗಿತಿ, ಮೈದುನ, ಅವ್ರ ಅಜ್ಜಿ, ಅತ್ತೆ, ಮಾವ ಎಲ್ಲರೂ ನಿಂತ್ಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ರಲ್ವ. ಸೊ ಇದನ್ನೇ ಒಂದು ಪುಟ್ಟ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೋತಾ ಇದ್ದೆ. ಅಂದರೆ ಸಿಕ್ಕಾಪಟ್ಟೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳಿಲ್ಲ ನಾನು ಬರ್ಡೇದೆಲ್ಲ. ಆ ಕಡೆ ನನ್ನ ಡ್ಯಾಡಿ ಜೊತೆ ಮಾತಾಡ್ತಾ ಇದ್ದೆ. ಸೊ ಬರ್ಡೇಗೆ ಕೇಕ್ ಕಟ್ ಮಾಡುವಾಗ ಬಂದೆ. ಸೊ ಖುಷಿ ಆಯಿತು ನನಗೆ ಸಿಕ್ಕಾಪಟ್ಟೆ. ಊಟ ಮಾಡ್ಕೊಂಡೋಗಿ, ಊಟ ಮಾಡ್ಕೊಂಡೋಗಿ ಅಂತ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದ್ರಲ್ವ. ಸೊ ನಾನು ಡ್ಯಾಡಿ ಇಬ್ಬರು ಇವಾಗ ಊಟಕ್ಕೆ ಬಂದಿದ್ವಿ, ಎಲ್ಲ ಊಟಕ್ಕೆ ಬರ್ತಾಯಿದ್ರು. ಊಟದಲ್ಲೂ ಎಷ್ಟೆಲ್ಲ ವೆರೈಟಿ ಇತ್ತು ಅಂತೀರಾ? ಸಂಡೇ ಆಗಿರೋದ್ರಿಂದ ಭರ್ಜರಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಸೊ ಮೊದಲು ಸೌತೆಕಾಯಿ, ನಿಂಬೆಹಣ್ಣು, ಬಾಳೆಹಣ್ಣಿಂದ ಸ್ಟಾರ್ಟ್ ಮಾಡಿ ಮಟನ್, ಚಿಕನ್, ಫಿಶ್ಶು ಎಲ್ಲ ಕೂಡ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ನಾನು ಮನೆಗೆ ಬಂದು ಒಂದು ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಬಿಫೋರ್ ಆಫ್ಟರ್ ನಾನು makeup ಮಾಡಿದ್ದು ಎಲ್ಲ ಕಂಪ್ಲೀಟಾಗಿ ಹೆಂಗೆ ಬಂತು ಅಂತ ಒಂದೇ ಟ್ಯುಟೋರಿಯಲ್ ವೀಡಿಯೋ ಮಾಡುವಾಗ ಈ ವಿಡಿಯೋನ ಆ್ಯಡ್ ಮಾಡೋಣ ಇಲ್ಲಿಗೆ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಫೈನಲ್ ಲುಕ್ ಕೂಡ ಅವರಿಗೂ ಇಷ್ಟ ಆಯಿತು. ನ್ಯಾಚುರಲ್ ಅಂತ ಹೇಳಿದ್ರಿಂದ ನ್ಯಾಚುರಲ್ ಆಗೇ ಮಾಡಿದ್ದೀವಿ, ಚೆನ್ನಾಗಿ ಕೂಡ ಬಂತು ಅಂತ ಹೇಳ್ಬೋದು. ಅವ್ರಿಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಅದ್ರ ಜೊತೆ ನನಗೂ ತುಂಬಾ ಇಷ್ಟ ಆಯಿತು, ಹಾಗೆ ಖುಷಿ ಆಯಿತು ಅಂತ ಹೇಳ್ಬೋದು. ಹ್ಯಾಪಿ ಕ್ಲೈಂಟ್, ಹಾಗೆ ನಾನು ಕೂಡ ಹ್ಯಾಪಿ ಅಂತ ಹೇಳ್ಬೋದು. ನನಗಂತೂ ಮನೆಗೆ ಬಂದರೆ ಸಾಕಪ್ಪ ಅನ್ನೋ ರೀತಿ ಆಗಿತ್ತು, ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಸೊ ನಾನು ಮನೆಗೆ ಬಂದೆ, ಮಮ್ಮಿ ಪಾಪ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾನ್ ವೆಜ್ ಕೂಡ ಮಾಡಿದರು ಮನೇಲಿ. ನನ್ನ ಮಗ ಅಂತೂ ನನ್ನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಿದ್ದ ಅಂತ ಹೇಳೋಕ್ಕಾಗಲ್ಲ, ಯಾಕಂತಂದರೆ ಅವ್ನು ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಮಮ್ಮಿ ಜೊತೆ. ಅವಾಗವಾಗ ಕಾಲ್ ಮಾಡ್ತಿದ್ದ, ಕೇಳ್ತಿದ್ದ. ಅದನ್ನು ಬಿಟ್ಟರೆ ಹಠ ಮಾಡೋದು, ಅಳೋದು ಹಾಗೆಲ್ಲ ಮಾಡ್ತಿರ್ಲಿಲ್ಲ ಅವನು. ಚೆನ್ನಾಗಿ ಆರಾಮಾಗಿ ಖುಷಿಯಾಗಿ ಇರ್ತಾನೆ ನಾನೇನಾದರೂ ಹೊರಗಡೆ ಹೋದೆ ಅಂತಂದರೆ. ಇಲ್ಲಿ ಬುಜ್ಜಿಗೆ ಅಂತ ಅಂದ್ಬಿಟ್ಟು ಲಿವರ್ ಗುಂಡ್ಕಾಯಿ ಫ್ರೈಗೆ ಅಂತ ಇಟ್ಟಿದ್ವಿ. ಮತ್ತು ನಮಗೆ ಅಂತ ಅಂದ್ಬಿಟ್ಟು ಮಮ್ಮಿ ಕಬಾಬ್ಗೆ ಎಲ್ಲ ಮ್ಯಾರಿನೇಟ್ ಮಾಡಿಟ್ಟಿದ್ರು. ಸೊ ಅದನ್ನು ಕೂಡ ಇಲ್ಲಿ ಕುಕ್ ಮಾಡ್ತಾಯಿದ್ವಿ. ಸೊ ಅಡುಗೆ ಮಾಡಿದ್ದೆಲ್ಲ ಆಗಿದೆ ಮಮ್ಮಿನೇ, ನಂದೇನಿಲ್ಲ. ಮಮ್ಮಿ ಪಾಪ ಅವರಿಗೆ ಹುಷಾರಿಲ್ಲ ಅಂತಂದ್ರೂ ಕೆಲಸ ಎಲ್ಲ ಮಾಡಿ ನನ್ನ ಮಗಳು ಬರ್ತಾಳೆ ಟಯರ್ಡಾಗಿ ಅಂತ ಅಂದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ರು. ತಾಯಿ ಜೀವ ಅಂತಂದರೆ ಹಾಗೆ ಅಲ್ವಾ, ನಮಗೋಸ್ಕರ ಕಾಯ್ತಾ ಇರ್ತಾರೆ. ಅವ್ರು ಬಂದು ಎಷ್ಟು ಟಯರ್ಡ್ ಆಗ್ತಾರೋ, ಸುಸ್ತಾಗ್ತಾರೋ, ಹೆಂಗಿತ್ತು. ನಮ್ಮ ಮಮ್ಮಿನೇ ಭಯ ಪಡ್ತಾಯಿದ್ರಂತೆ, ಏನು ಮಾಡ್ತಾಳೋ, ಭಯ ಪಟ್ಕೊಬಿಡ್ತಾಳ, ಟೆನ್ಷನ್ ಮಾಡ್ಕೋತಾಳ ಅಂತ. ಹೀಗೆ ಅವರು ಕೂಡ ಟೆನ್ಷನ್ ಆಗಿಬಿಟ್ಟಿದ್ರಂತೆ. ನಾನು ಹೇಳಿದೆ, ಮಮ್ಮಿ ನನಗೆ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಫೀಲ್ ಮಾಡಿಸಿದ್ರು ಅವರು. ಸೊ ಏನು ಭಯ ಅನಿಸ್ಲಿಲ್ಲ, ಹ್ಯಾಪಿ ಅಂತ ಅನ್ನಿಸ್ತು, ಖುಷಿ ಅಂತ ಅನ್ನಿಸ್ತು ಅಂದೆ. ನಮ್ಮ ಮಮ್ಮಿ ಕೂಡ ಸಿಕ್ಕಾಪಟ್ಟೆ ಖುಷಿ ಪಟ್ಟರು. ಫೋಟೋಸ್ ಎಲ್ಲ ನೋಡಿದ್ರಲ್ಲ, ವೀಡಿಯೋ ಎಲ್ಲ ಮಾಡಿದ್ರಲ್ಲ, ಓಕೆ ಭಯ ಏನು ಪಡಬೇಡ, ಫಸ್ಟ್ makeup ಆಯಿತು ಅಲ್ವಾ, ಸೊ ಇನ್ನು ನೆಕ್ಸ್ಟ್ ಟೈಮಿಂದ ನೀನೇನೆ ಪ್ರಾಕ್ಟೀಸ್ ಆಗಿ ಹೋಗ್ತೀಯಾ, ಭಯ ಏನು ಪಡಲ್ಲ ಅಂತ ಖುಷಿಯಿಂದನೇ ಹೇಳಿದ್ರು. ಸೊ ಫ್ಯಾಮ್, ನಾನು ಇವಾಗ ತಲೆಗೆ ಫುಲ್ ಆಯಿಲ್ ಹಾಕ್ಬಿಟ್ಟಿದ್ದೀನಿ. ಇವತ್ತು ಫುಲ್ ಬೆಳಿಗ್ಗೆ ನಾನು ಹೋದಾಗ 5:30, ಮನೆಗೆ ಬಂದಾಗ 3:30. ಸೊ 2 makeup ಇತ್ತು. ಸೊ ಹಂಗಾಗಿ ಬಂದಿದ್ದೆಲ್ಲ ಲೇಟ್ ಆಯಿತು, ಸಿಕ್ಕಾಪಟ್ಟೆ ಟಯರ್ಡ್ ಆಯಿತು. ನಾನು ಮಲಗ್ಬಿಟ್ಟೆ ಬಂದ್ಬಿಟ್ಟು. ಫಸ್ಟು ಮೇಕಪ್ಪು ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಇನ್ನೊಂದು ಏನು ಹೇಳಬೇಕಪ್ಪ ಅಂತಂದರೆ, ಇವ್ರ ಮನೇಲಿ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಂತಂದರೆ, ನಾನು ಎಷ್ಟೋ ವರ್ಷದಿಂದ ಗೊತ್ತು ಅವರಿಗೆ. ನಾನು ಎಷ್ಟೋ ವರ್ಷದಿಂದ ಅವ್ರ ಮನೇಲಿ ಇದ್ದೀನಿ. ಅವರು ಸಿಕ್ಕಾಪಟ್ಟೆ ನನಗೆ ಕ್ಲೋಸು ಅನ್ನೋ ರೀತಿ ಅವ್ರು ಮಾತಾಡಿಸ್ತಾಯಿದ್ರು. ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಅವರು ಫಸ್ಟ್ ಆಫ್ ಆಲ್ ನನ್ನ ಸಬ್ಸ್ಕ್ರೈಬರು.
ಎಲ್ಲಿ ಪಾಲಪೆಂಜಳ್ಳಿ ಇದೆಯಲ್ಲ ಹುಣಸೂರ್ ಹತ್ರ, ನಾಗರಹೊಳೆ ಹೋಗೋ ಮೇನ್ ರೋಡು, ಅಲ್ಲೇ ಅವರಿರೋದು. ಬಟ್ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು, ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಕಂಫರ್ಟಬಲಾಗಿ ಫೀಲ್ ಮಾಡಿದ್ರು ಅಂತಂದರೆ, ನಾನು ಈ ರೀತಿ ನೋಡ್ಕೋತಾರೆ ಅವರು, ಈ ರೀತಿ ಮಾತಾಡಿಸ್ತಾರೆ, ಹೀಗೆ ರೆಸ್ಪಾಂಡ್ ಮಾಡ್ತಾರೆ ನನಗೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಸಿಕ್ಕಾಪಟ್ಟೆ ಕ್ಲೋಸ್, ಸಿಕ್ಕಾಪಟ್ಟೆ ಹಂಬಲ್ ಆಗಿದ್ರು. ತುಂಬ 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 ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾಯಿದ್ರು. ಏನು ಬೇಕು ಏನು ಬೇಡ ಹೆಲ್ಪ್ ಆಗಿರ್ಬೋದು. ಫಸ್ಟು makeup ಅಂತಂದರೆ ಫಸ್ಟ್ ಮಾಡಿದ್ನಲ್ಲ ಅವ್ರದ್ದೇ ಮೇಯ್ನ್ makeup ಇದ್ದಿದ್ದು. ಸೆಕೆಂಡ್ ಬಂದು ಅವರು ಆರ್ಗಿತ್ತಿದ್ದು. ಸಿಂಪಲ್, ಇಬ್ರಿಗೂ ಸಿಂಪಲ್ ಆ್ಯಂಡ್ ಸೆಟಲ್ಡ್ ಆಗಿರಬೇಕು, ಹೆವಿ ಹೆವಿ ಅಂತ ಅನಿಸ್ಬಾರ್ದು, ಲೈಟಾಗಿ makeup ಬೇಕು ನಮಗೆ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರು ಹೇಳ್ದಂಗೆ ಲೈಟಾಗಿ makeup ಮಾಡಿದೆ. ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ ಕೂಡ ಆಯಿತು. ನನಗೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವ್ರು ಮಾತಾಡಿಸಿದ್ದು, ಅವರು ಕೇರ್ ಮಾಡಿದ್ದು, ಟ್ರೀಟ್ ಮಾಡಿದ್ದು ಎಲ್ಲ ತುಂಬಾ ಇಷ್ಟ ಆಯಿತು. So first makeup is the best makeup ಅಂತ ಅನ್ನಿಸ್ತು. ಆ್ಯಂಡ್ ಫಸ್ಟ್ makeup ಅಂತ ಭಯ ಕೂಡ ಆಗ್ತಾಯಿತ್ತು ನನಗೆ. ಬಟ್ ಅವರು ನನ್ನ ಕಂಫರ್ಟೇಬಲ್ ಆಗಿ ಫೀಲ್ ಮಾಡಿಸಿದ್ದು, ಸಿಕ್ಕಾಪಟ್ಟೆ ಖುಷಿ ಆಯಿತು. ನನಗೆ ಭಯ ಎಲ್ಲ ಹೋಯಿತು. ಸೊ ಮನೆಗೆ ಬಂದೆ, ಮಮ್ಮಿ ನಾನ್ ವೆಜ್ ಎಲ್ಲ ಮಾಡಿದರು. ಪಾಪ ಅವ್ರಿಗೆ ಹುಷಾರಿರಲಿಲ್ಲ, ಹಾಗಿದ್ರು ಎಲ್ಲ ಮಾಡಿ ಕೆಲಸ ಎಲ್ಲ ಮಾಡಿದರು. ನಾನು ಮಲಗಿಬಿಟ್ಟೆ. ಇವಾಗ ಎದ್ದು ಕೂತಿದ್ದೀನಿ, ಊಟ ಮಾಡಬೇಕು. ಸೊ ಇದನ್ನು ಶೇರ್ ಮಾಡಿ ಇವತ್ತಿನ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಕೊಂಡೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. ಬಾಯ್ ಬಾಯ್.